ಉಪಸಭಾಪತಿ ಧರ್ಮೇಗೌಡರನ್ನ ಅವರು ಕುಳಿತಿದ್ದ ಆ ಸಭಾಪತಿ ಕುರ್ಚಿಯಿಂದ ಎಳೆದಾಡಿದ್ದು ನೀವು ಅಂತ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. ಮಾನಗಿಡಿ ಕಾಂಗ್ರೆಸ್ನವರೇ, ನೀವು ಮಾಡಿದ್ದು ಸರಿನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಉಪಸಭಾಪತಿ ಧರ್ಮೇಗೌಡರಿಗೆ ಚೇರ್ ಮೇಲೆ ಎಳೆದಾಡಿದ್ದು ನೀವು, ಮಾನಗಿಡಿ ಕಾಂಗ್ರೆಸ್ನವರೇ, ನೀವು ಮಾಡಿದ್ದು ಸರಿನಾ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರಶ್ನೆ ಮಾಡಿದ್ದಾರೆ. ಆ ಬಳಿಕ ಧರ್ಮೇಗೌಡರು ಆತ್ಮಹತ್ಯೆ ಬೇರೆ ಮಾಡಿಕೊಂಡ್ರು. ಕಾಂಗ್ರೆಸ್ ಹಿಂದೂ ಮುಸ್ಲಿಂ ಒಡೆದು ಆಳುವ ಕೆಲಸವನ್ನ ಮಾಡ್ತಾ ಇದೆ. ಮೀಸಲಾತಿ ಅನ್ನೋ ಭೂತವನ್ನ ಹಿಂದೂಗಳ ಮೇಲೆ ಹೇರ್ತಿದ್ದಾರೆ. ಅಂಬೇಡ್ಕರ್ ಏನ್ ಹೇಳಿದ್ದಾರೆ ಅಂತ ಕಾಂಗ್ರೆಸ್ನವರು ಹೇಳಿ ನೋಡೋಣ ಅಂತ ಕಾಂಗ್ರೆಸ್ ಕುರಿತಂತೆ ಅಸಮಾಧಾನವನ್ನ ಆರ್ ಅಶೋಕ್ ಹೊರಹಾಕಿದ್ದಾರೆ.
ಇವತ್ತೇನು ನಮ್ಮ ಹದಿನೆಂಟು ಜನ ಶಾಸಕರನ್ನು ಸಸ್ಪೆಂಡ್ ಮಾಡಿದ್ದಾರೆ. ಕಾಂಗ್ರೆಸ್ ಅವರ ಹೇಳಿಕೆಯನ್ನು ನೋಡಿದೆ ನಾನು. ಸಭಾಧ್ಯಕ್ಷರ ಪೀಠದ ಪೀಠಕ್ಕಲ್ಲ, ಆ ಡಯಾಸ್ಗೆ ಏರುವಂಥದ್ದು ಎಷ್ಟು ಸರಿ ಅಂತ ಮ ಹಲವಾರು ಸಚಿವರು ಮಾಧ್ಯಮದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಷ್ಟು ಸರಿ? ಡಯಾಸು ಚೇರಲ್ಲ, ಚೇರಲ್ಲ, ಡಯಾಸು ಹತ್ತೋದು ಎಷ್ಟು ಸರಿ? ಅದರಿಂದ ಸರಿಯಾದಂಥ ಕ್ರಮ ತೆಗೆದುಕೊಂಡಿದ್ದಾರೆ ಅಂತ. ಮಾನಗೇಡಿ ಕಾಂಗ್ರೆಸ್ ಅವರೇ, ಮಾನಗೇಡಿ ಕಾಂಗ್ರೆಸ್ ಅವರೇ, ಸಭಾಪತಿ ಸ್ಥಾನದಲ್ಲಿ ಕೂತಿದ್ದಂಥ ಧರ್ಮೇಗೌಡರನ್ನು ಆ ಚೇರಿಂದ ಎಳೆದು ಚೇರ್ ಮೇಲೆ ಕೂತ್ಕೊಂಡು ಅವ್ರನ್ನ ಒಡೆದು ಅವ್ರನ್ನ ಬಟ್ಟೆ ಹರಿದು, ಅದಾದಮೇಲೆ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು, ಅದು ಬೇರೆ ಪ್ರಶ್ನೆ. ಇದು ಇಷ್ಟೆಲ್ಲ ಮಾಡಿ ನೀವು ಯಾವ ಮುಖ ಇಟ್ಕೊಂಡು ಬಿ ಜೆ ಪಿಯವರು ಧರಣಿ ಮಾಡಿದ್ದೇ ತಪ್ಪು ಅಂತ ಹೇಳ್ತಾ ಇದ್ದಾರೆ, ಹೇಳ್ತೀರಾ? ನಾವು ಪ್ರಮುಖವಾಗಿ ಸಂವಿಧಾನ ಬಾಹಿರವಾಗಿ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಮುಸ್ಲಿಮರಿಗೆ ಧರ್ಮಾಧಾರಿತ ಮುಸ್ಲಿಂ ಮೀಸಲಾತಿಯನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ಅವರ ಸಂವಿಧಾನ ರಚನೆ ಸಂದರ್ಭದಲ್ಲೇ ವಿರೋಧ ಮಾಡಿದ್ರು. ಹಲವಾರು ಅವತ್ತಿನ ಕೋಟ್ ಕೊಡ್ತೀನಿ ನಿಮ್ಗೆ ಬೇಕಾದರೆ. ಮುಸ್ಲಿಂ ನಾಯಕರೇನಿದ್ರು, ನಂತರ ಪುಸ್ತಕ ಇದೆ, ತರ್ಸಪ್ಪ ಅದು ಪುಸ್ತಕ ಇದೆ. ಆ ಸಂವಿಧಾನದ ಕರಡು ಸಮಿತಿಯ ಸದಸ್ಯರೇನಿದ್ದಾರೆ, ಅಲ್ಲಿದ್ದಂಥ ಮುಸಲ್ಮಾನರು ಹೇಳಿದ್ದಾರೆ, ಏನು ನಮ್ಮನ್ನು ದೂರ ಮಾಡಬೇಕು ಅಂತ ಹೇಳಿದ್ದೀರಾ, ಹಿಂದೂ ಮತ್ತು ಮುಸಲ್ಮಾನರನ್ನು ಬೇರೆ ಬೇರೆ ಮಾಡೋಕ್ಕೆ ಈ ಥರ ಮಾಡ್ತಾ ಇದ್ದೀರಾ ಅಂತ ಮುಸಲ್ಮಾನಿನ ಅವತ್ತಿನ ನಾಯಕರು, ಆ ಸಭೆಯಲ್ಲಿದ್ದಂಥ ನಾಯಕರು ಆ ಸಭೆಯಲ್ಲಿದ್ದಂಥ ನಾಯಕರು ಹೇಳಿದ್ದಾರೆ. ಅವತ್ತಿದ್ದಂಥ ಮುಸಲ್ಮಾನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.